ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. darshan ಅವರ ನಟನೆಯ ಡೆವಿಲ್ ಸಿನಿಮಾದ ಎರಡನೆಯ ಗೀತೆ ಇಂದು ಬಿಡುಗಡೆ ಆಗಿದೆ. ದೇಶದಾದ್ಯಂತ ಸಾಕಷ್ಟು ಪ್ರಚಾರವನ್ನು ಕೂಡ ಪಡೆದುಕೊಂಡಿದೆ. ಈ ಒಂದು ಗೀತೆಗೆ ಈಗಾಗಲೇ ಅಭಿಮಾನಿಗಳು ಚೇರಪ್ ಮಾಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿದೆ, ಹಾಗೆ ಹೀಗೆ ಅನ್ನೋ ರೀತಿಯಲ್ಲಿ ಸಾಕಷ್ಟು ಸಂಭ್ರಮಿಸ್ತಾ ಇದ್ದಾರೆ. ಸೊ ಇದೊಂದು ಸಂಭ್ರಮದ ಸಮಯ ಕೂಡ ಹೌದು, darshan ಅವರ ಅಭಿಮಾನಿಗಳಿಗೆ ಇದೊಂದು ಖುಷಿ ಕೂಡ ಹೌದು. ಸಾಕಷ್ಟು ಜನ darshan ಅವರ ಅಭಿಮಾನಿಗಳು ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋದನ್ನ ಕುತೂಹಲ ಕಾತುರದಿಂದ ಕಾದ್ಕೊಂಡು ಕೂತ್ಕೊಂಡಿದ್ದಾರೆ. ಆದರೆ darshan ಅವರು ಮಾತ್ರ ಜೈಲಲ್ಲಿ ಉಳಿದುಕೊಂಡಿದ್ದಾರೆ. ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವೇನು ಹೆಚ್ಚು ಚರ್ಚೆ ಅಂತಹದ್ದನ್ನು ಮಾಡೋದು ಬೇಡ. ಆದರೆ darshan ಅವರ ಮನಸ್ಥಿತಿ ಹೇಗಿದೆ ಎಂಬುದನ್ನು ಒಂದಿಷ್ಟು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಳಲೇಬೇಕು. ನಾನಿಲ್ಲ ಅಂದರೂ ಕೂಡ ಸಿನಿಮಾ ನಿಲ್ಲಬಾರ್ದು, ನನ್ನನ್ನು ನಂಬಿರ್ತಕ್ಕಂಥವ್ರು ಯಾರೂ ಕೂಡ ಕೈಕಟ್ಟಿ ಕುಳಿತುಕೋಬಾರ್ದು ಅನ್ನೋ ರೀತಿಯಲ್ಲಿ darshan ಅವರು ಈ ಹಿಂದೆಯೂ ಕೂಡ ಹೇಳಿಬಿಟ್ಟಿದ್ರು. ಸೊ ಅದೇ ರೀತಿಯಾಗಿ darshan ಅವರ ಅನುಪಸ್ಥಿತಿಯಲ್ಲಿಯೂ ಕೂಡ darshan ನಟನೆಯ ಡೆವಿಲ್ ಸಿನಿಮಾದ ಎರಡನೇ ಗೀತೆಯನ್ನು ಇಂದು ರಿಲೀಸ್ ಮಾಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಇದನ್ನು ರಿವ್ಯೂ ಅಂತ ನಾನು ಹೇಳೋದಿಲ್ಲ. ರಿವ್ಯೂ ಆದರೆ ಅದರ ಇತಿಹಾಸ ಎಲ್ಲವನ್ನು ಕೂಡ ಹೇಳಬೇಕಾಗುತ್ತೆ. ಯಾರು ಪ್ರೊಡ್ಯೂಸರು, ಯಾರು ಡೈರೆಕ್ಟ್ರು, ಸೊ ಲಿರಿಕ್ಸ್ ಏನು, ಇದೆಲ್ಲ ಬ ಹೇಳಬೇಕಾಗುತ್ತೆ. ಸೊ ಅದನ್ನು ಕೇಳುವಂಥ ತಾಳ್ಮೆ ಆಗಲಿ, ಅದನ್ನು ನೋಡುವಂಥ ಒಂದು ಮನಸ್ಥಿತಿ ಆಗಲಿ ಈಗ ನಿಮ್ಮಲ್ಲಿಯೂ ಕೂಡ ಇರೋದಿಲ್ಲ. ಆರಂಭದಲ್ಲಿ ಈ ಒಂದು ಗೀತೆಯ ಬಗ್ಗೆ ಒಂದಿಷ್ಟು ಒಪಿನಿಯನ್ ಅಂತ ಹೇಳಿದ್ರು ಕೂಡ ತಪ್ಪಾಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ನನಗೆ ಅನಿಸಿರುವಂಥ ಒಂದಿಷ್ಟು ಅನಿಸಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಡೆವಿಲ್ ಸಿನಿಮಾದ ಮೊದಲ ಗೀತೆಗೂ ಮತ್ತು ಎರಡನೇ ಗೀತೆಗೂ ಹೋಲಿಕೆ ಮಾಡಿದ್ರೆ ಮೊದಲನೇ ಗೀತೆಗಿಂತ ಎರಡನೇ ಗೀತೆ ನನಗೆ ಯಾಕೋ ವೈಯಕ್ತಿಕವಾಗಿ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆದರೆ ಲಿರಿಕ್ಸ್ ಆರಂಭವಾದಂಥ ಸಂದರ್ಭದಲ್ಲಿ, ಅಂದರೆ ಹಾಡು ಹಾಡೋದಕ್ಕೆ ಪ್ರಾರಂಭಿಸುವಂಥ ಸಂದರ್ಭದಲ್ಲಿ ಮ್ಯೂಸಿಕ್ ಸ್ವಲ್ಪ ಜಾಸ್ತಿ ಇದೆ ಏನೋ ಅಂತ ಅನ್ನಿಸ್ತಾ ಇತ್ತು. ಅದರ ಒಳಗಡೆ ಲಿರಿಕ್ಸ್ ಮುಳುಗೋಗ್ಬಿಟ್ಟಿದೆ ಏನೋ ಅಂತ ಒಂದು ಫಸ್ಟ್ ಪಲ್ಲವಿ ಅಂತ ಏನು ಕರಿತೀವಿ ಆ ಒಂದು ಹಂತದಲ್ಲಿ ಅನ್ನಿಸ್ತಾ ಇತ್ತು. ಅದಾದ ಬಳಿಕ ಎರಡನೇ ಪಲ್ಲವಿ ತುಂಬ ಚೆನ್ನಾಗಿ ಕೂಡ ಕ್ಲಾರಿಟಿ ಇತ್ತು ಮತ್ತು ಕ್ಲಾರಿಟಿಯಾಗಿ ಕೇಳಿ ಬರ್ತಾ ಇತ್ತು. ಈ ಒಂದು ಗೀತೆ ಒಂದಿಷ್ಟು ಅವರನ್ನು ಎತ್ತಿ ತೋರಿಸುವಂಥ ರೀತಿಯಲ್ಲಿ ಇರುತ್ತೆ. ಅಂದರೆ ಸಿನಿಮಾ ಯಾವ ರೀತಿಯಾಗಿ ಪ್ಲಾನ್ ಇಟ್ಕೊಂಡು ತೆಗೆದುಕೊಂಡಿರ್ತಾರೋ ಆ ಒಂದು ಸಿನಿಮಾಗೆ ಇದು ತಕ್ಕನಾಗಿ ಇರೋ ರೀತಿಯಲ್ಲಿನೇ ಗೀತೆಗಳನ್ನು ಪ್ರಾರಂಭಿಸಿರ್ತಾರೆ, ಗೀತೆಗಳ ಸಾಹಿತ್ಯವನ್ನು ಕೂಡ ರಚನೆ ಮಾಡಿರ್ತಾರೆ. ಸೊ ಹಾಗಾಗಿ ಈ ಗೀತೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಗೀತೆ ಸಿನಿಮಾಗೆ ರಿಲೇಟೆಡ್ ಇರೋದ್ರಿಂದ ಅಥವಾ ಸಿನಿಮಾದಲ್ಲಿ ಇವರಿಗೆ ಅದನ್ನು ಪ್ಯಾಚಪ್ ಅಥವಾ ಟಚಪ್ ಅಂತ ಏನು ಕರಿತೀವಿ ಅದು ಆಗಬೇಕು ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಒಂದಿಷ್ಟು ಬಿಲ್ಡಪ್ ಕೊಟ್ಟು ಅದನ್ನು ಮಾಡಿರ್ತಾರೆ ಅಂತ ಅನಿಸುತ್ತೆ ಮೇಲ್ನೋಟಕ್ಕೆ. ಸೊ ಒಟ್ಟಾರೆಯಾಗಿ ಮೊದಲನೇ ಗೀತೆಗಿಂತ ಎರಡನೇ ಗೀತೆ ತುಂಬ ಚೆನ್ನಾಗಿದೆ. ಆದರೆ ಆರಂಭದಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಇನ್ನೊಂದು ಚೂರು ಕ್ಲಾರಿಟಿ ಬರಬೇಕಿತ್ತು ಅಂತ ಅನಿಸುತ್ತೆ. ಬಟ್ ಸಿನಿಮಾಗೆ ಯಾವ ರೀತಿ ಬೇಕಾಗಿರುತ್ತೋ ಆ ರೀತಿಯಾಗಿ ಅವ್ರು ಮಾಡ್ಕೊಂಡಿರ್ತಾರೆ. ಒಂದು ಸಿನಿಮಾ ಆಗಬೇಕಾದ್ರೆ ಅಷ್ಟು ಸುಲಭವಾಗಿರೋದಿಲ್ಲ, ಅದರಿಂದ ತುಂಬ ಸಾಕಷ್ಟು ಪ್ರಯತ್ನಗಳನ್ನ ಪಟ್ಟಿರ್ತಾರೆ. ನೀವು ಅನ್ಕೊಳ್ಬೋದು, ಏನಪ್ಪ ಈ ರೀತಿಯಾಗಿ ಹೇಳ್ತಾ ಇದೆಯಾ, ಸೊ ಆರಂಭದಲ್ಲಿ ಆಗಿದೆ, ಮಧ್ಯದಲ್ಲಿ ಆಗಿದೆ ಅನ್ನೋ ರೀತಿಯಲ್ಲಿ ಕಮೆಂಟ್ಸ್ ಮಾಡ್ತಾ ಇದೆಯಾ ಅಥವಾ ಒಪಿನಿಯನ್ ಹೇಳ್ತಾ ಇದೆಯಾ ಅಂತ ನೀವು ಅನ್ಕೋಬಹುದು. ಒಂದು ಸಾಹಿತ್ಯ ರೆಡಿಯಾಗಿ ಅದಕ್ಕೆ ಸಿಂಗರ್ ಯಾರಿರಬೇಕು, ಅದನ್ನ ಮ್ಯೂಸಿಕ್ ಯಾವ ರೀತಿಯಾಗಿ ಮಾಡಬೇಕು ಎಲ್ಲವೂ ಕೂಡ ಪ್ಲಾನಿಂಗ್ ಮಾಡೋದು ಅಷ್ಟು ಸುಲಭವಾದಂತಹದ್ದೇನು ಇರೋದಿಲ್ಲ. ಸಾಕಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆ ಒಂದು ಕಷ್ಟಪಟ್ಟು ಅವರು ಮಾಡಿರ್ತಕ್ಕಂಥ ಕೆಲಸಕ್ಕೆ ನಿಜಕ್ಕೂ ನನಗೆ ಅಪ್ರಿಸಿಯೇಟ್ ಇದೆ. ಅದೊಂದು ಗೌರವವಿದೆ. ಆದರೆ ಅವರ ಯಾವುದೇ ರೀತಿಯಾಗಿ ನಾನು ಅವರ ವೈಯಕ್ತಿಕವಾಗಿ ಮಾತನಾಡ್ತಾ ಇಲ್ಲ. ಸೊ ಇನ್ನೊಂದಿಷ್ಟು ಇದಕ್ಕೆ ಎಫರ್ಟ್ ಹಾಕಿದರೆ ಇನ್ನೂ ಚೆನ್ನಾಗಿ ಅದ್ಭುತವಾಗಿ ಈ ಒಂದು ಔಟ್ಪುಟ್ ಬರ್ತಾ ಇತ್ತೇನೋ ಅಂತ ನನಗನ್ನಿಸ್ತು. ಸೊ ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ವಿಶೇಷವಾಗಿ ಈ ಒಂದು ಗೀತೆ ಬಗ್ಗೆ ನಿಮಗೇನು ಅನ್ನಿಸ್ತು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.